ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಸಿಂಹರಾಶಿಯವರ 2025ರ ಅಕ್ಟೋಬರ್ ತಿಂಗಳಲ್ಲಿ ಮಾಸ ಭವಿಷ್ಯದಲ್ಲಿ ಹಣಕಾಸು, ಆರೋಗ್ಯ, ವ್ಯಾಪಾರ, ವ್ಯವಹಾರ, ಶಿಕ್ಷಣ, ಕುಟುಂಬ, ವೃತ್ತಿ ಜೀವನ, ಉದ್ಯೋಗ, ಪ್ರೇಮ ಸಂಬಂಧ ಯಾವ ಥರ ಇರುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ಜೊತೆಗೆ ಗ್ರಹಗಳ ಗೋಚಾರ ಫಲಗಳನ್ನು ಕೂಡ ತಿಳಿಸ್ಕೊಡ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಆತ್ಮಗಳ ಜೊತೆ ಲೀನವಾಗಿರುವ ಪರಮೇಶ್ವರನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಸಿಂಹ ರಾಶಿಯವರ ಅಕ್ಟೋಬರ್ 2025ರ ಗ್ರಹಗಳ ಗೋಚಾರ ಫಲ ಯಾವ ಥರ ಇರುತ್ತೆ ಅಂದರೆ, ಸಿಂಹ ರಾಶಿಯವರು ಸೂರ್ಯನ ಆಧಿಪತ್ಯ ಹೊಂದಿರುವಂಥ ಧೈರ್ಯ ಮತ್ತು ಆತ್ಮವಿಶ್ವಾಸ, ನೇತೃತ್ವ, ಮಾನ, ಮರ್ಯಾದೆ ಮತ್ತು ಕೀರ್ತಿಯ ಇವರ ಮೂಲ ಸ್ವಭಾವ. 2025ರ ಅಕ್ಟೋಬರ್ ತಿಂಗಳು ಈ ರಾಶಿಯವರಿಗೆ ಬಹಳ ಮಹತ್ವದ್ದಾಗಿದೆ. ಕಾರಣ, ಈ ತಿಂಗಳು ಹಲವಾರು ಗ್ರಹಗಳು ನಿಮ್ಮ ಜೀವನದ ವಿಭಿನ್ನ ಕ್ಷೇತ್ರದಲ್ಲಿ ಬದಲಾವಣೆಗಳನ್ನು ತರುತ್ತವೆ. ಜೀವನದಲ್ಲಿ ಹೊಸ ಅವಕಾಶಗಳ ಜೊತೆಗೆ ಕೆಲವು ಪರೀಕ್ಷೆಗಳು ಎದುರಾಗಲಿವೆ. ಸೂರ್ಯ ಈ ತಿಂಗಳ ಆರಂಭದಲ್ಲಿ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡಿ ನಂತರ ತುಲಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಚಂದ್ರ ಸಂಪೂರ್ಣ ತಿಂಗಳು 2 ಮತ್ತು 3 ದಿನಗಳಿಗೊಮ್ಮೆ ರಾಶಿ ಬದಲಾವಣೆ ಮಾಡುತ್ತಾ ಎಲ್ಲ 12 ರಾಶಿಗಳಲ್ಲಿ ಸಂಚರಿಸುತ್ತಾನೆ. ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ಚಂದ್ರಗ್ರಹಣದ ಪ್ರಭಾವ ಮುಖ್ಯ. ಕುಜ ಅಂದರೆ ಮಂಗಳ ವೃಷಭ ರಾಶಿಯಲ್ಲಿ ವಕ್ರ ರೀತಿಯಲ್ಲಿ ಸಂಚರಿಸಿ ಉದ್ಯೋಗ ಮತ್ತು ಹಣಕಾಸಿನಲ್ಲಿ ಒತ್ತಡ ತರುತ್ತಾನೆ. ಬುಧ ತುಲಾ ರಾಶಿಯಲ್ಲಿ ಬುದ್ಧಿ, ಮಾತಿನ ಕೌಶಲ್ಯ ಹಾಗೂ ನಿರ್ಧಾರ ಶಕ್ತಿಯನ್ನು ಬಲಪಡಿಸುತ್ತಾನೆ. ಗುರು ಅಂದರೆ ಬೃಹಸ್ಪತಿ ಮಹಾರಾಜ ಮಿಥುನ ರಾಶಿಯಲ್ಲಿ ಸಂಚರಿಸಿ ದಶಮ ಭಾವದಲ್ಲಿ ಕರ್ಮಫಲ ನೀಡುತ್ತಾನೆ. ಹಾಗೂ ಶುಕ್ರ ಸಿಂಹ ರಾಶಿಯವರಿಗಾಗಿ ಧನ ಹಾಗೂ ವೈಯಕ್ತಿಕ ಜೀವನದಲ್ಲಿ ಸಮತೋಲನ ತರುತ್ತಾನೆ. ಮತ್ತು ಶನಿ ಕುಂಭ ರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚರಿಸುತ್ತಿದ್ದು ದ್ವಿತೀಯ ಸಪ್ತಮ ಸ್ಥಾನದಲ್ಲಿ ಬಲವಾದ ಪಾಠಗಳನ್ನು ಕಲಿಸುತ್ತಾನೆ. ಹಾಗೂ ರಾಹು ಮೇಷರಾಶಿಯಲ್ಲಿ ಸಂಚರಿಸುತ್ತಾ ಧಾರ್ಮಿಕ ಹಾಗೂ ವಿದೇಶ ಸಂಬಂಧಿತ ಅವಕಾಶಗಳನ್ನು ತರುತ್ತಾನೆ. ಹಾಗೂ ಕೇತು ತುಲಾರಾಶಿಯಲ್ಲಿ ಸಂಚರಿಸುತ್ತಿದ್ದು ಕುಟುಂಬ ಹಾಗೂ ಮನಸ್ಸಿನಲ್ಲಿ ಚಂಚಲತೆ ತರುತ್ತಾನೆ. ಈ ಗ್ರಹಗಳ ಗೋಚಾರ ಪ್ರಭಾವದಿಂದ ಪ್ರತಿ ಕ್ಷೇತ್ರದಲ್ಲಿ ಉದ್ಯೋಗ ಮತ್ತು ವೃತ್ತಿ ಯಾವ ಥರ ಇರುತ್ತೆ ಅಂದರೆ, ಈ ತಿಂಗಳು ವೃತ್ತಿ ಕ್ಷೇತ್ರದಲ್ಲಿ ತೀವ್ರವಾದ ಸ್ಪರ್ಧೆ ಕಾಣಬಹುದು. ಮೇಲಧಿಕಾರಿಗಳ ಒತ್ತಡ ಹೆಚ್ಚಾಗಬಹುದು. ಆದರೆ ಗುರುದೃಷ್ಟಿಯಿಂದ ಉದ್ಯೋಗದಲ್ಲಿ ಬೆಳವಣಿಗೆ, ವೃತ್ತಿ ಜೀವನದಲ್ಲಿ ಹೊಸ ಯೋಜನೆಗಳು, ಹೊರನಾಡು ಅಥವಾ ವಿದೇಶ ಸಂಬಂಧಿತ ಕೆಲಸಗಳ ಸಾಧ್ಯತೆ ಇರುತ್ತದೆ. ಶನಿಯ ಪ್ರಭಾವದಿಂದ ಕೆಲಸದಲ್ಲಿ ಶ್ರಮ ಹೆಚ್ಚು, ಪ್ರತಿಫಲ ಸ್ವಲ್ಪ ವಿಳಂಬವಾಗಬಹುದು. ಸಿಂಹ ರಾಶಿಯವರ ಅಕ್ಟೋಬರ್ 2025ರಲ್ಲಿ ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ಶುಕ್ರ ಮತ್ತು ಬುಧನ ಪ್ರಭಾವದಿಂದ ಅಕ್ಟೋಬರ್ ಮಧ್ಯಭಾಗದಿಂದ ಹಣಕಾಸಿನ ಸುಧಾರಣೆಯಾಗುತ್ತದೆ.
ಹಳೆಯ ಹೂಡಿಕೆಗಳಿಂದ ಲಾಭ ದೊರೆಯುವ ಸಾಧ್ಯತೆ ಇರುತ್ತದೆ. ಜೂಜು, ಷೇರು ಅಥವಾ ಅಪಾಯಕಾರಿ ಆಗಿರುವ ಹೂಡಿಕೆಯಲ್ಲಿ ನಷ್ಟದ ಸಾಧ್ಯತೆ, ಎಚ್ಚರಿಕೆ ಅಗತ್ಯ ಇರುತ್ತದೆ. ಕುಟುಂಬ ಸದಸ್ಯರ ಸಹಾಯದಿಂದ ಧನಲಾಭ ಸಾಧ್ಯತೆ ಇರುತ್ತದೆ. ಹಾಗೂ ಪ್ರೀತಿ ಮತ್ತು ವೈವಾಹಿಕ ಜೀವನ. ವಿವಾಹಿತ ದಂಪತಿಗಳಲ್ಲಿ ಅಲ್ಪಮಟ್ಟಿನ ಅಹಿತಕರ ವಾಗ್ವಾದಗಳು ಸಾಧ್ಯತೆ ಇರುತ್ತದೆ. ಕೇತು ಮನಸ್ಸಿನಲ್ಲಿ ಅಸಮಾಧಾನತ ತರಬಹುದು. ಪ್ರೇಮಿಗಳಲ್ಲಿ ದೂರವಾಗುವ ಭಯವಿದ್ದರೂ ನಿಷ್ಠೆಯ ಮೂಲಕ ಬಾಂಧವ್ಯ ಬಲವಾಗಿರಬಹುದು. ಹೊಸ ಸಂಬಂಧಗಳಿಗೆ ಶುಭ ಸಮಯವಾಗಿದೆ. ಆದರೆ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಯೋಚನೆ ಅಗತ್ಯವಿರುತ್ತದೆ. ಮತ್ತು ಸಿಂಹರಾಶಿಯವರಿಗೆ ಕುಟುಂಬ ಮತ್ತು ಸಾಮಾಜಿಕ ಜೀವನ ಹೇಗಿರುತ್ತೆ ಅಂದರೆ, ಕುಟುಂಬದ ಸದಸ್ಯರ ಆರೋಗ್ಯಕ್ಕೆ ವಿಶೇಷ ಗಮನ ನೀಡಬೇಕು. ಮನೆಯ ಹಿರಿಯರಿಂದ ಸಹಕಾರ ಸಿಗುತ್ತದೆ. ಆದರೆ ಸಹೋದರರ ಸಹೋದರಿಯರಿಂದ ಇವರ ಮಧ್ಯೆ ಅಲ್ಪ ಮನಸ್ತಾಪ ಸಾಧ್ಯತೆ ಇರಬಹುದು. ಆಧ್ಯಾತ್ಮಿಕ ಕಾರ್ಯಕ್ರಮ, ಪೂಜೆ, ಹಬ್ಬಗಳಲ್ಲಿ ಭಾಗವಹಿಸುವ ಅವಕಾಶ ಸಿಗುತ್ತದೆ. ಸಿಂಹರಾಶಿಯವರ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದರೆ, ವಿದ್ಯಾರ್ಥಿಗಳಿಗೆ ಗುರು ಬುಧ ಪ್ರಭಾವದಿಂದ ಅಧ್ಯಯನದಲ್ಲಿ ಒಳ್ಳೆಯ ಏಕಾಗ್ರತೆ ಸಿಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಸಿಗಬಹುದು. ವಿದೇಶಿ ವಿದ್ಯಾಭ್ಯಾಸಕ್ಕೆ ಅರ್ಜಿ ಸಲ್ಲಿಸಲು ಇದು ಸೂಕ್ತ ಸಮಯವಾಗಿದೆ. ಹಾಗೂ ಸಿಂಹರಾಶಿಯವರ ಆರೋಗ್ಯ ವಿಷಯಕ್ಕೆ ಬಂದರೆ, ಶನಿಯ ಪ್ರಭಾವದಿಂದ ಜಂಟಿ ನೋವು ಮತ್ತು ಹೊಟ್ಟೆ ನೋವು ಸಮಸ್ಯೆ, ತಲೆನೋವು ಸಂಭವ ಬರಬಹುದು. ಮಂಗಳನಿಂದ ಅಪಘಾತ ಅಥವಾ ಗಾಯದ ಸಾಧ್ಯತೆ ಇರುತ್ತದೆ. ವಾಹನ ಸವಾರಿ ಮಾಡುವಾಗ ಎಚ್ಚರಿಕೆಯಿಂದ ಇರುವುದು ಅಗತ್ಯ. ನಿಮ್ಮ ಆರೋಗ್ಯ ಸುಧಾರಣೆಗಾಗಿ ನಿಯಮಿತ ವ್ಯಾಯಾಮ, ಯೋಗ, ಧ್ಯಾನದಿಂದ ಆರೋಗ್ಯ ಕಾಪಾಡಿಕೊಳ್ಳುವುದು ಉತ್ತಮವಾಗಿರುತ್ತದೆ. ಇದು ನಿಮಗೆ ಒಳ್ಳೆಯ ಸಲಹೆ ಅಂತ ಹೇಳಬಹುದು. ಸಿಂಹರಾಶಿಯವರ ಅಕ್ಟೋಬರ್ ತಿಂಗಳಿನಲ್ಲಿ ಪ್ರಮುಖವಾದ ವಿಶೇಷವಾದ ದಿನಗಳು ಅಂದರೆ ಅಕ್ಟೋಬರ್ 2ನೇ ತಾರೀಕು ಮತ್ತು 5ನೇ ತಾರೀಕು. ಹಣಕಾಸಿನಲ್ಲಿ ಒತ್ತಡ, ಅಹಿತಕರ ಖರ್ಚು ಇರುತ್ತದೆ. ಅಕ್ಟೋಬರ್ 7ನೇ ತಾರೀಕು ಹುಣ್ಣಿಮೆ, ಧನಲಾಭ, ಧಾರ್ಮಿಕ ಕಾರ್ಯದಲ್ಲಿ ಭಾಗವಹಿಸುವ ಶುಭ ಯೋಗ ಸಿಗುತ್ತದೆ. ಅಕ್ಟೋಬರ್ 12 ಮತ್ತು 15 ಉದ್ಯೋಗದಲ್ಲಿ ಒತ್ತಡ, ಧೈರ್ಯದಿಂದ ಮುಂದೆ ಸಾಗಬೇಕು. ಅಕ್ಟೋಬರ್ 20ನೇ ತಾರೀಕು ಅಮಾವಾಸ್ಯೆ, ಕುಟುಂಬ ಕಲಹ ತಪ್ಪಿಸಿಕೊಳ್ಳಲು ಇದು ಉತ್ತಮ ಸಮಯ. ಅಕ್ಟೋಬರ್ 25 ಮತ್ತು 28ನೇ ತಾರೀಕು ವೃತ್ತಿಯಲ್ಲಿ ಹೊಸ ಅವಕಾಶಗಳು ಸಿಗುತ್ತವೆ. ಲಾಭಕರ ವ್ಯವಹಾರ ನಿಮಗೆ ಇದು ಉತ್ತಮವಾದ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಸಿಂಹ ರಾಶಿಯವರಿಗೆ ಅಕ್ಟೋಬರ್ 2025ರ ತಿಂಗಳು ನಿಮಗೆ ಧೈರ್ಯ, ಆತ್ಮವಿಶ್ವಾಸ, ಕೀರ್ತಿ ಮತ್ತು ಸಾಧನೆಯ ಹೊಸ ಹಾದಿಯನ್ನು ತೆರೆದಿಡುವ ಸಮಯವಾಗಿದೆ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಹಲವು ಬದಲಾವಣೆಗಳು ಆಗಲಿವೆ. ಗ್ರಹಗಳ ಸ್ಥಾನಮಾನವು ನಿಮ್ಮ ಮೇಲೆ ಬಲವಾದ ಪ್ರಭಾವ ಬೀರಲಿದೆ. ಸೂರ್ಯನು ತನ್ನ ಪ್ರಭಾವಶೀಲ ಸ್ಥಾನದಲ್ಲಿದ್ದು ನಿಮಗೆ ಶಕ್ತಿ, ಧೈರ್ಯ, ನಿರ್ಧಾರ ಶಕ್ತಿ ನೀಡಲಿದೆ. ಶನಿ, ಗುರು, ಕುಜ, ಬುಧ ಮತ್ತು ಶುಕ್ರನ ಚಲನೆಯನ್ನು ಅವಲೋಕಿಸಿದರೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಪ್ರಗತಿ ಮತ್ತು ಪರೀಕ್ಷೆ ಎರಡನ್ನೂ ಅನುಭವಿಸಬೇಕಾಗುತ್ತದೆ. ಅಕ್ಟೋಬರ್ ತಿಂಗಳು ಸಿಂಹರಾಶಿಯವರಿಗೆ ಸ್ವಾಭಿಮಾನ, ಗೌರವ ಮತ್ತು ವ್ಯಕ್ತಿತ್ವವನ್ನು ಬಲಪಡಿಸುವ ಸಮಯ.
ನಿಮ್ಮ ಕಾರ್ಯಗಳನ್ನು ಜನರು ಮೆಚ್ಚಿಕೊಳ್ಳುವರು. ಸಮಾಜದಲ್ಲಿ ನಿಮ್ಮ ಹೆಸರಿನ ಕೀರ್ತಿ ಹೆಚ್ಚಾಗಲಿದೆ. ಆದರೆ ಆತುರದಲ್ಲಿ ನಿರ್ಧಾರ ತೆಗೆದುಕೊಳ್ಳಬಾರದು. ಶತ್ರುಗಳು ಮತ್ತು ಸ್ಪರ್ಧಿಗಳು ಮತ್ತು ಅಸೂಯೆ ಪಡುವವರಿಂದ ಎಚ್ಚರಿಕೆ ಅಗತ್ಯ ಇರುತ್ತದೆ. ಕುಟುಂಬದ ಒಳಗಿನ ಚರ್ಚೆಗಳಲ್ಲಿ ಸಹನೆ, ತಾಳ್ಮೆ ಇರಬೇಕು. ಒಟ್ಟಾರೆಯಾಗಿ ಸಿಂಹರಾಶಿಯವರಿಗೆ 2025ರ ಅಕ್ಟೋಬರ್ ತಿಂಗಳ ಸಿಂಹರಾಶಿಯವರಿಗೆ ಸಮತೋಲನದ ಕಾಲ ಆಗಿರುತ್ತದೆ. ವೃತ್ತಿ ಮತ್ತು ಹಣಕಾಸಿನ ಬೆಳವಣಿಗೆಯಲ್ಲಿ ಹೆಚ್ಚು ಶ್ರಮ ಇರಬೇಕು. ಕುಟುಂಬ ಮತ್ತು ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಒತ್ತಡವಿದ್ದರೂ ಆಧ್ಯಾತ್ಮಿಕ ಮತ್ತು ಧೈರ್ಯದಿಂದ ನೀವು ಎಲ್ಲ ಅಡೆತಡೆಗಳನ್ನು ಜಯಿಸಲು ಸಾಧ್ಯವಾಗುತ್ತದೆ. ಗುರುದೃಷ್ಟಿಯು ವೃತ್ತಿಯಲ್ಲಿ ಬೆಳವಣಿಗೆ ತರಬಹುದು. ಶನಿಯು ಪ್ರಭಾವದಿಂದ ಅಲ್ಪ ವಿಳಂಬ ಹಾಗೂ ಹೆಚ್ಚು ಶ್ರಮ ಬೇಕಾಗುತ್ತದೆ. ವೃತ್ತಿಯಲ್ಲಿ ನಿಮಗೆ ಗೌರವ, ಮಾನ್ಯತೆ ಸಿಗುವ ಸಾಧ್ಯತೆ ಇದೆ. ಬುಧನ ಮತ್ತು ಶುಕ್ರನ ಸಕಾರಾತ್ಮಕ ಸ್ಥಿತಿಯಿಂದ ಹಣಕಾಸಿನಲ್ಲಿ ಲಾಭ ಸಾಧ್ಯತೆ ಇದೆ. ಆದಾಯ ಹೆಚ್ಚಾದರೂ ಖರ್ಚು ಕೂಡ ಹೆಚ್ಚು ಆಗಬಹುದು. ಸ್ವಲ್ಪ ಜಾಗರೂಕರಾಗಿರುವುದು ಉತ್ತಮ. ಕುಟುಂಬದಲ್ಲಿ ವ್ಯವಹಾರಗಳು ಬರುವ ಸಾಧ್ಯತೆ ಇದೆ. ವಿಶೇಷವಾಗಿ ವಿವಾಹಿತರ ನಡುವೆ ಆರೋಗ್ಯದ ಪರವಾಗಿ ಜಠರದ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಒತ್ತಡ ಕಾಡಬಹುದು. ದಿನಚರಿ ಮತ್ತು ಆಹಾರದಲ್ಲಿ ನಿಯಮಿತ ಅಗತ್ಯ ಇರುತ್ತದೆ. ಶುಭ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಾಧ್ಯತೆ ಇದೆ. ಪ್ರವಾಸ, ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ ದೊರೆಯುತ್ತದೆ. ಒಟ್ಟಾರೆಯಾಗಿ ಧೈರ್ಯದಿಂದ ಕಾರ್ಯನಿರ್ವಹಿಸಿದರೆ ಯಶಸ್ಸು ನಿಶ್ಚಿತ. ಸಿಂಹರಾಶಿಯವರಿಗೆ ಉತ್ತಮವಾದ ಶುಭ ಫಲಗಳಿಗಾಗಿ ಉಪಾಯಗಳು ಮತ್ತು ಪರಿಹಾರಗಳು ಯಾವ ಥರ ಇರುತ್ತೆ ಅಂದರೆ, ಭಾನುವಾರ ಪ್ರತಿ ಸೂರ್ಯನಿಗೆ ಅರ್ಘ್ಯ ನೀಡಿ. ಹನುಮಾನ್ ಚಾಲೀಸ ಪಠಣ ಮಾಡಿದರೆ ನಿಮಗೆ ಉತ್ತಮವಾಗಿರುತ್ತೆ. ರಕ್ತ ಬಣ್ಣದ ಹೂಗಳಿಂದ ದೇವರಿಗೆ ಪೂಜೆ ಮಾಡಿ. ಶನಿವಾರದ ದಿನದಂದು ಕಪ್ಪು ಎಳ್ಳು ಮತ್ತು ಎಣ್ಣೆ ದಾನ ಮಾಡುವುದು ಲಾಭಕಾರಿಯಾಗುತ್ತದೆ. ಗುರುವಾರ ಹಳದಿ ಬಟ್ಟೆ ಧರಿಸಿ ಬಾಳೆಹಣ್ಣು ಹಂಚುವುದು ಶುಭವಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.